ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 21 ಏಪ್ರಿಲ್ 2025 ಸೋಮವಾರ ಅಷ್ಟಮಿ ಮತ್ತು ಅಭಿಜಿತ್ ನಕ್ಷತ್ರ ಕೂಡಿ ಬಂದ ಅದ್ಭುತವಾದ ಶಕ್ತಿಯುಳ್ಳ ದಿನವಾಗಿದೆ. ನಮ್ಮ ಸುತ್ತ ಇರುವ ಕೆಟ್ಟ ದುಷ್ಟ ಶಕ್ತಿಗಳನ್ನು ತೊಲಗಿಸಲು ಒಳ್ಳೆಯ ಅದ್ಭುತವಾದ ಶಕ್ತಿಯುಳ್ಳ ದಿನ ಇದು. ಮತ್ತು ನಿಮ್ಮಲ್ಲಿ ಇರುವ ನೆಗೆಟಿವಿಟಿ ತೆಗೆಯಲು ಒಂದು ಅದ್ಭುತವಾದ ತಾಂತ್ರಿಕ ಪರಿಹಾರವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಹಾಗಾದರೆ ಬನ್ನಿ. ಅಷ್ಟಮಿ ಅನ್ನೋದೇ ಭೈರವರ ಪೂಜೆಗೆ ವಿಶೇಷವಾದ ದಿನ. ಭೈರವರು ದುಷ್ಟಶಕ್ತಿಗಳಿಂದ ಮುಕ್ತಿ ಹೊಂದಲು, ಶತ್ರುಗಳಿಂದ ಮುಕ್ತಿ ಹೊಂದಲು ಈ ದಿನವನ್ನು ನಾವು ಮಿಸ್ ಮಾಡಿಕೊಳ್ಬಾರ್ದು. ಅಷ್ಟಮಿಯ ದಿನ ನೀವು ಮಾಡುವ ಪರಿಹಾರಗಳು ನಿಮಗೆ ಒಳ್ಳೆಯ ಫಲವನ್ನು ತಕ್ಷಣವೇ ಕೊಡುತ್ತೆ. ನಂಬಿಕೆಯಿಂದ ಮಾಡಿ ನೋಡಿ. ಅಷ್ಟಮಿಯ ದಿನದಲ್ಲಿ ನಿಮಗೆ ಸಾಧ್ಯವಾಗುವ ವಸ್ತುಗಳು ಅಂದರೆ ಅಭಿಷೇಕದ ವಸ್ತುಗಳನ್ನು ನೀವು ಇರುವ ಜಾಗ ಅಂದರೆ ನೀವು ಇರುವ ಗ್ರಾಮಗಳಲ್ಲಿ ನಿಮ್ಮ ಸುತ್ತ ಇರುವ ಶಿವನ ದೇವಸ್ಥಾನದಲ್ಲಿ ಆಗಲಿ ಅಥವಾ ಭೈರವರ ದೇವಸ್ಥಾನದಲ್ಲಿ ಆಗಲಿ ಅದನ್ನು ತಗೊಂಡು ಹೋಗಿ ಕೊಡಿ ಅಭಿಷೇಕಕ್ಕೆ. ಇದರಿಂದ ತುಂಬ ಒಳ್ಳೆಯ ವಿಷಯಗಳು ನಿಮ್ಮ ಕುಟುಂಬದಲ್ಲಿ ನಡೆಯುತ್ತೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ವಾರಾಹಿ ತಾಯಿಯ ಫೋಟೋ ಆಗಲಿ, ಮಹಾಲಕ್ಷ್ಮಿಯ ಫೋಟೋ ಆಗಲಿ ಅಥವಾ ಭೈರವರ ಫೋಟೋ ಇದೆ ಅನ್ನೋದಾದರೆ ಗೋಡಂಬಿಯ ಹಾರವನ್ನು ಕಟ್ಟಿ ಹಾಕಿ ಅಥವಾ ನೈವೇದ್ಯಕ್ಕೆ ಇಟ್ಟು ನೀವು ಪೂಜೆ ಮಾಡುವುದರಿಂದ ಇದರಿಂದ ತಕ್ಷಣವೇ ಪರಿಹಾರಗಳು ಸಿಗುತ್ತೆ. ಮತ್ತು ನಾಳೆ ನೀವು ಮಾಡುವ ತಾಂತ್ರಿಕ ಪರಿಹಾರಕ್ಕೆ ಬೇಕಾದ ವಸ್ತು ಯಾವುದು ಅಂದರೆ 5 ಮೆಣಸನ್ನು ತಗೊಳ್ಳಿ. ಈ 5 ಮೆಣಸನ್ನು ನೀವು ತಗೊಂಡು ಮನೆಯಿಂದ ಹೊರಗೆ ಹೋಗಬೇಕು. ಅಂದರೆ ನಿಮ್ಮ ಬಾಲಕರ್ಣಿ ಆಗ್ಬೋದು, ನಿಮ್ಮ ಮನೆಯ ಹಿಂದೆ ಹಿತ್ತಲಿದ್ದರೆ ಅಲ್ಲಾಗ್ಬೋದು, ಅಥವಾ ನಿಮ್ಮ ಮನೆಯ ಹೊರಗಡೆ ವರಂಡ ಇರ್ಬೋದು, ಅಥವಾ ಮೇಲೆ ಟೆರೆಸ್ ಇರಬೇಕು. ಹೀಗೆ ಯಾವುದಾದ್ರೂ ಸರಿ ಮೊತ್ತದಲ್ಲಿ ಆಕಾಶ ನೋಡುವ ಹಾಗೆ ನೀವು ಮನೆಯಿಂದ ಹೊರಗೆ ಇರಬೇಕು. ಈ ಮೆಣಸನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಕಷ್ಟಗಳಿಗೆ ಏನು ನಿಮ್ಮ ಕಷ್ಟಗಳಿದೆಯೋ ಅದು ಪರಿಹಾರ ಆಗಲಿ ಅಂತ ಬೇಡ್ಕೊಳ್ಳಿ. ಇಲ್ಲ ಹಣ ಬರೋದಿದ್ದರೆ ಆ ಹಣ ನಮ್ಮನ್ನು ಬಂದು ಸೇರಬೇಕು, ನನಗೆ ಈ ರೀತಿ ಕಷ್ಟ ಇದೆ, ಇದರಿಂದ ಪರಿಹಾರ ಸಿಗಬೇಕು, ಈ ರೀತಿ ನಿಮ್ಮ ಕಷ್ಟಗಳಿಗೆ ನೀವು ಚೆನ್ನಾಗಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಬೇಡ್ಕೊಳ್ಳಿ. ನಂತರ ಭೈರವರಿಗೆ ಮನಸಾರೆ ಪ್ರಾರ್ಥನೆಯನ್ನು ಸಲ್ಲಿಸಿ ಮೊದಲನೇ ಮೆಣಸನ್ನು ನಿಮ್ಮ ಎಡಕ್ಕೆ ಎಸೀರಿ, ಎರಡನೇ ಮೆಣಸನ್ನು ನಿಮ್ಮ ಬಲಕ್ಕೆ ಎಸೀರಿ, ಮೂರನೇ ಮೆಣಸನ್ನು ನಿಮ್ಮ ಮುಂದೆಗೆ ಎಸೀರಿ, ನಾಲ್ಕನೇ ಮೆಣಸನ್ನು ನಿಮ್ಮ ಹಿಂದೆಗೆ ಎಸೀರಿ, ಐದನೇ ಮೆಣಸನ್ನು ನಿಮ್ಮ ತಲೆಯ ಮೇಲಿನಿಂದ ಎಸೆಯಬೇಕು. ಹೀಗೆ ಬಲ ಎಡ ಮುಂದೆ ಹಿಂದೆ ತಲೆಯ ಮೇಲೆ ಹೀಗೆ 5 ಮೆಣಸಿನ ಕಾಳುಗಳನ್ನು ನೀವು ಎಸೆಯಬೇಕಾಗುತ್ತೆ.
ಹೀಗೆ ಮಾಡುವುದರಿಂದ ನಿಮ್ಮಲ್ಲಿ ಇರುವ ನೆಗೆಟಿವಿಟಿ ಹೋಗಿ ಪಾಸಿಟಿವ್ ನಿಮ್ಮನ್ನು ಬಂದು ಸೇರುತ್ತದೆ. ಈ ಪರಿಹಾರವನ್ನು ನೀವು ಅಷ್ಟಮಿಯ ದಿನ ಮಾಡುವುದರಿಂದ ಒಂದು ಒಳ್ಳೆಯ ವಾತಾವರಣ ನಿಮ್ಮದಾಗುತ್ತೆ. ನಿಮ್ಮ ಕಷ್ಟಗಳೆಲ್ಲವನ್ನು ಸಹ ಭೈರವರು ದೂರ ಮಾಡ್ತಾರೆ ಅಂತ ಹೇಳ್ತಾ ನಾಳೆ ಅಷ್ಟಮಿಯ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಈ ಚಿಕ್ಕ ತಾಂತ್ರಿಕ ಪರಿಹಾರವನ್ನು ಮಾಡಿ ಅಂತ ಹೇಳ್ತಾ Jai varahi, ಶ್ರೀಮಾತ್ರೇ ನಮಃ.